ನಮಸ್ಕಾರ, ಗುಡ್ ಮಾರ್ನಿಂಗ್. ನೀವು ನೋಡ್ತಾ ಇದ್ದೀರಾ Guarantee News, ನಾನು ಶ್ರುತಿ. ರಾಜ್ಯ ಕಾಂಗ್ರೆಸ್ ಪಾಳೆಯದಲ್ಲಿ ಇಷ್ಟು ದಿನಗಳ ಕಾಲ ದೊಡ್ಡ ಮಟ್ಟದ ಕುತೂಹಲಕ್ಕೆ ಕಾರಣ ಆಗಿದ್ದೇನು ಗೊತ್ತಾ? ಕುರ್ಚಿ ಫೈಟ್. ಯಾವಾಗ ಸಿಎಂ ಡಿಸಿಎಂ ಮುಖಾಮುಖಿ ಆಗ್ತಾರೆ, ತಾರ್ಕಿಕ ಅಂತ್ಯ ಸಿಗಬಹುದು ಅಂತ ಹೇಳಲಾಗ್ತಾ ಇತ್ತು. ಕೊನೆಗೆ ತಾರ್ಕಿಕ ಅಂತ್ಯ ಸಿಗ್ಲಿಲ್ಲ. ಕೊನೆಗೆ ಮತ್ತೆ ಒನ್ಸ್ ಅಗೇನ್ ಇಬ್ಬರೂ ನಾಯಕರು ಬೊಟ್ಟು ಮಾಡಿರೋದು ಕಾಂಗ್ರೆಸ್ನ ಹೈಕಮಾಂಡ್ ಕಡೆಗೆ. ಈಗ ಎಲ್ಲವೂ ಕೂಡ ಹೈಕಮಾಂಡ್ಗೆ ಬಿಟ್ಟಿರುವ ವಿಚಾರ. ಕುರ್ಚಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ವರಿಷ್ಠರು ತೆಗೆದುಕೊಳ್ಳುವಂತಹ ನಿರ್ಧಾರ ಏನಾಗಿರುತ್ತೆ ಅನ್ನೋದು ಪ್ರಶ್ನೆ. ಹಂಗಾಗಿ ನಾವು ಹೇಳ್ತಾ ಇರೋದು ಇದು ಕದನ ವಿರಾಮ ಅಷ್ಟೇ, ಅಂತಿಮವಾಗಿ ಎಲ್ಲದಕ್ಕೂ ಕೂಡ ತೆರೆ ಬಿದ್ದಿದೆ ಅಂತ ಅಲ್ಲ. ತೆರೆ ಮರೆಯಲ್ಲಿ ಸತತ ಪ್ರಯತ್ನಗಳು ಈ ಕ್ಷಣಕ್ಕೂ ಆಗ್ತಾ ಇದೆ ಇಬ್ಬರು ನಾಯಕರಿಂದ. ಹಂಗಾಗಿ ವರಿಷ್ಠರು ಅಂದ್ರೆ ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ ಅವರ ಎಂಟ್ರಿ ಈ ವಿಚಾರಗಳಿಗೆ ಸಂಬಂಧಪಟ್ಟಂತೆ ಅನಿವಾರ್ಯ ಅನ್ನುವಂತಹ ಪರಿಸ್ಥಿತಿ ಇದೆ. ಇಬ್ಬರು ನಾಯಕರು ತೆಗೆದುಕೊಳ್ಳುವಂತಹ ನಿರ್ಧಾರ ಏನಾಗಿರುತ್ತೆ ಅನ್ನುವಂತಹ ಕುತೂಹಲ ಕೂಡ ಇದೆ. ಹಂಗಾಗಿ ರಾಜ್ಯದ ಕುರ್ಚಿ ಕಿತ್ತಾಟಕ್ಕೆ ಇನ್ನೂ ಕೂಡ ಕ್ಲೈಮ್ಯಾಕ್ಸ್ ಅಂತ ಬರೋದಕ್ಕೆ ಸಾಧ್ಯನೇ ಆಗ್ತಾ ಇಲ್ಲ. ಯಾಕೆ ಅನ್ನೋದು ಪ್ರಶ್ನೆ. ರಾಜ್ಯದ ಕುರ್ಚಿ ಕಿತ್ತಾಟಕ್ಕೆ ಇನ್ನೂ ಕೂಡ ಕ್ಲೈಮ್ಯಾಕ್ಸ್ ಹಂತಕ್ಕೆ ಬರೋದಕ್ಕೆ ಸಾಧ್ಯನೇ ಆಗ್ತಾ ಇಲ್ಲ. ಇವತ್ತು ನಾಳೆ, ಇವತ್ತು ನಾಳೆ ಅನ್ನುವಂತಹ ಪರಿಸ್ಥಿತಿ. ಹೈಕಮಾಂಡ್ ನಿರ್ಧಾರ ಏನಾಗಿರುತ್ತೆ, ಸಿಎಂ ಡಿಸಿಎಂ ನಡೆ ಏನಾಗಿರುತ್ತೆ ಅನ್ನೋದು ಪ್ರಶ್ನೆ. ಹೈಕಮಾಂಡ್ ಹೇಳಿದಕ್ಕೆಲ್ಲ ನಾವು ಓಕೆ ಅಂತೀವಿ ಅಂತ ಇಬ್ಬರು ನಾಯಕರು ಹೇಳ್ತಿದ್ದಾರೆ. ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ ಅಂಗಳದಲ್ಲಿ ಸದ್ಯ ಕುರ್ಚಿಯ ಚೆಂಡು. ಸೋನಿಯಾ ಮುಂದೆ ಖರ್ಗೆ ಅವರಿಟ್ಟ ಪ್ರಸ್ತಾಪ ಏನು? ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ಅವರಿಗೆ ಅಷ್ಟು ರಾಜ್ಯದ ಪರಿಸ್ಥಿತಿಗಳು ಗೊತ್ತಿದೆ, ರಾಜ್ಯ ಕಾಂಗ್ರೆಸ್ನ ಪರಿಸ್ಥಿತಿಗಳು. ಕುರ್ಚಿ ಫೈಟ್ಗೆ ಸೋನಿಯಾ ಗಾಂಧಿ ಎಂಟ್ರಿ ಅನಿವಾರ್ಯ ಆಗ್ಬಿಟ್ಟಿದೆ. ಅನಿವಾರ್ಯನ ಅಲ್ಲ, ಅನಿವಾರ್ಯನೇ. ವರಿಷ್ಠರು ತೆಗೆದುಕೊಳ್ಳುವಂತ ನಿರ್ಧಾರದ ಮೇಲೆ ನಾವು ಡಿಪೆಂಡ್ ಆಗಿದ್ದೀವಿ ಅಂತ ಇಬ್ಬರು ನಾಯಕರು ಹೇಳ್ಬಿಟ್ಟಿದ್ದಾರೆ. ಹಂಗಾಗಿ ಕುರ್ಚಿ ಕಿತ್ತಾಟಕ್ಕೆ ಸಂಬಂಧಪಟ್ಟಂತೆ ಇನ್ಸೈಡ್ ಮಾಹಿತಿಯನ್ನ, ಎಕ್ಸ್ಕ್ಲೂಸಿವ್ ಮಾಹಿತಿಯನ್ನ ಹೈಕಮಾಂಡ್ ಮಟ್ಟದಲ್ಲಿ ಆಗ್ತಾ ಇರುವಂತಹ ಬೆಳವಣಿಗೆಗಳಿಗೆ ಸಂಬಂಧಪಟ್ಟಂತೆ ಇಂಚಿಂಚು ಮಾಹಿತಿಯನ್ನ Guarantee News ನಿಮ್ಮ ತನಕ ತಲುಪಿಸ್ತಾ ಇದೆ. ಹಂಗಾದ್ರೆ ವರಿಷ್ಠರು ಈ ಕುರ್ಚಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ತೆಗೆದುಕೊಳ್ಳುವಂತ ನಿರ್ಧಾರ ಏನಾಗಿರುತ್ತೆ, ಯಾವಾಗ ತೆಗೆದುಕೊಳ್ಳಬಹುದು, ಎಷ್ಟು ದಿನಗಳ ಕಾಲ ಅವಕಾಶವನ್ನ ಸಿದ್ದರಾಮಯ್ಯನವ್ರಿಗೆ ಕೊಡಬಹುದು ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅನ್ನೋದು ಈ ಕ್ಷಣಕ್ಕೂ ಪ್ರಶ್ನೆ ಆಗಿದೆ. $1 ಮಿಲಿಯನ್ ಪ್ರಶ್ನೆ.
ರಾಜ್ಯ ಕಾಂಗ್ರೆಸ್ ಪಾಳ್ಯದಲ್ಲಿರುವಂತಹ ನಾಯಕರಿಗೂ ಇದ್ರ ಬಗ್ಗೆ ಉತ್ತರ ಸಿಗ್ತಾ ಇಲ್ಲ, ಕ್ಲಾರಿಟಿ ಸಿಗ್ತಾ ಇಲ್ಲ, ಏನಾಗ್ತಾ ಇದೆ ಇಬ್ಬರು ನಾಯಕರ ಮಧ್ಯೆ ಅಂತ. ಹಂಗಾಗಿ ಈಗ ಹೈಕಮಾಂಡ್ ನ ನಿರ್ಧಾರನೇ ಅಂತಿಮ. ಈಗ dk shivakumar ಅವರು ಕೂಡ ಆಕ್ಟಿವ್ ಆಗಿದ್ದಾರೆ, ಆ ಕಡೆ siddaramaiah ಟೀಮ್ ಅವರು ಕೂಡ ಸಖತ್ ಆಕ್ಟಿವ್ ಆಗಿದ್ದಾರೆ ಈ ಬ್ರೇಕ್ಫಾಸ್ಟ್ ಮೀಟಿಂಗ್ ಆದ ಬಳಿಕ. ಹೈಕಮಾಂಡ್ ಕಡೆ ಇಬ್ಬರು ನಾಯಕರ ಚಿತ್ತ. ಬ್ರೇಕ್ಫಾಸ್ಟ್ ಮೀಟಿಂಗ್ ಬಳಿಕ dk shivakumar ಮತ್ತೊಂದು ಕಡೆ siddaramaiah ಟೀಮ್ ಕಂಪ್ಲೀಟ್ ಆಗಿ ಆಕ್ಟಿವ್ ಆಗಿದೆ. ತಂತ್ರ ಪ್ರತಿತಂತ್ರಗಳು ರೂಪುಗೊಳ್ತಾ ಇದೆ. ಬ್ರೇಕ್ಫಾಸ್ಟ್ ಮೀಟಿಂಗ್ ಬಳಿಕ ಕೂಡ ಜೋರಾಗಿದೆ Politics. ಏನಾಗ್ತಾ ಇದೆ ಅಂತ ನಿನ್ನೆ ರಾತ್ರಿಯೇ ನಡೆದಿದೆಯಂತೆ ಸೋನಿಯಾ ಗಾಂಧಿ ಅವರ ನೇತೃತ್ವದಲ್ಲಿ ಮಹತ್ವದ ಮೀಟಿಂಗ್ ಒಂದ್ ಹಂತಕ್ಕೆ ಚರ್ಚೆಯಾಗಿದೆ. Karnataka ರಾಜಕೀಯ ವಿದ್ಯಮಾನಗಳ ಬಗ್ಗೆ ಸೋನಿಯಾ ಗಾಂಧಿ ಅವರ ಜೊತೆ ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ಅವರು ಅಷ್ಟು ರಿಪೋರ್ಟ್ ಅನ್ನ ಮುಂದಿಡೋ ಮೂಲಕ ಚರ್ಚೆ ಮಾಡಿದ್ದಾರೆ ಅಂತ. siddaramaiah ಬಣದವರು ಕೂಡ ಪಟ್ಟು ಹಿಡಿದಿದ್ದಾರೆ ನಾಯಕನನ್ನ ಕೆಳಗಿಳಿಸಬಾರ್ದು ಅಂತ. ಈ ಕಡೆ dk shivakumar ಬಣದ ಡಿಮ್ಯಾಂಡ್ ಏನ್ ಗೊತ್ತಾ? ತಮ್ಮ ನಾಯಕನನ್ನ ಸಿಎಂ ಕುರ್ಚಿ ಮೇಲೆ ಕೂರಿಸ್ಲೇಬೇಕು ಅಂತ. ಸೊ ಏನ್ ಮಾಡೋದು ಅನ್ನೋ ರೀತಿಯಲ್ಲೇ ಚರ್ಚೆಗಳು ಆಗಿದೆ. ನೀವು ಮಧ್ಯಪ್ರವೇಶ ಮಾಡ್ಲೇಬೇಕು ಅಂತ ಸೋನಿಯಾ ಗಾಂಧಿ ಅವರಿಗೆ ಮಲ್ಲಿಕಾರ್ಜುನ ಖರ್ಗೆ ಅವರು ಹೇಳ್ಬಿಟ್ಟಿದ್ದಾರೆ. ರಾಹುಲ್ ಗಾಂಧಿ, ಸೋನಿಯಾ ಗಾಂಧಿ ಎದುರು ಖರ್ಗೆ ಅವರು ಈ ಪ್ರಸ್ತಾಪ ಮಾಡಿದ್ದಾರಂತೆ. ಸಮಸ್ಯೆ ಬಗೆಹರಿಸದಿದ್ರೆ ಕಾಂಗ್ರೆಸ್ ಮೇಲೇನೆ ಅತಿ ಹೆಚ್ಚಿನ ಎಫೆಕ್ಟ್ ಆಗೋದು ಜಾಸ್ತಿ ಅಂತ. ಕಾರಣ ಮುಂಬರುವಂತಹ GBA ಸೇರಿ ಲೋಕಲ್ ಎಲೆಕ್ಷನ್ಗಳು ಕೂಡ ಬರ್ತಾ ಇದೆ, ಇದರ ಮೇಲೆ ಕಂಪ್ಲೀಟ್ ಆಗಿ ಎಫೆಕ್ಟ್ ಆಗುತ್ತೆ ಈಗಲೇ ಒಂದು ನಿರ್ಧಾರವನ್ನ ತೆಗೆದುಕೊಳ್ಳದೆ ಹೋದ್ರೆ ಅಂತ.
ಹಂಗಾಗಿ ಸೋನಿಯಾ ಗಾಂಧಿ ಅವರು ಒಂದು ನಿರ್ಧಾರಕ್ಕೆ ಬಂದಿದ್ದಾರೆ, ಇಲ್ಲ ಇಲ್ಲ ಹಂಗೆಲ್ಲ ಎಫೆಕ್ಟ್ ಆಗಬಾರ್ದು, ಪಕ್ಷಕ್ಕೆ ಡ್ಯಾಮೇಜ್ ಆಗಬಾರ್ದು, ಆ ಕಾರಣಕ್ಕೆ ನಾವು ಇಬ್ಬರು ನಾಯಕರನ್ನ ಕರೆದು ಮಾತನಾಡೋಣ, ಒಂದ್ ಹಂತಕ್ಕೆ ಸಭೆ ಮಾಡೋಣ, ಇಬ್ಬರನ್ನ ಕೂಡ ಕನ್ವಿನ್ಸ್ ಮಾಡೋಣ ಅನ್ನೋ ರೀತಿಯಲ್ಲಿ ಸೋನಿಯಾ ಗಾಂಧಿ ಅವರು ನಿನ್ನೆ ನಡೆದಂತಹ ಸಭೆಯಲ್ಲೇ ಒಲವು ತೋರಿಸಿದ್ದಾರೆ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇದೆ. ಬಟ್ ಈಗ ಅಲ್ಟಿಮೇಟ್ ಆಗಿ ಕಾಡುವಂತಹ ಪ್ರಶ್ನೆ, ಸೋನಿಯಾ ಗಾಂಧಿ ಅವರು ಕರೆದು ಮಾತನಾಡ್ತಾರೆ, ಓಕೆ, ಸಭೆ ಮಾಡ್ತಾರೆ, ಕುರ್ಚಿ ಕಿತ್ತಾಟಕ್ಕೆ ಒಂದು ತಾರ್ಕಿಕ ಅಂತ್ಯಕ್ಕೆ ತರಬಹುದು ಅಂತ ಅಂದ್ರೂ ಕೂಡ ಸೋನಿಯಾ ಗಾಂಧಿಯವರ ಒಲವು ಯಾರ ಕಡೆಗೆ ಅತಿ ಹೆಚ್ಚಾಗಿ ಇರುತ್ತೆ, ಯಾರಿಗೆ ಸಿಎಂ ಕುರ್ಚಿಯನ್ನ ಕೊಡಿಸೋ ಕಡೆಗೆ ಇರುತ್ತೆ, ಇದು ಕೂಡ ಪ್ರಶ್ನೆ. ಸೋನಿಯಾ ಗಾಂಧಿ ಅವರು ಆಲ್ಮೋಸ್ಟ್ DCM dk shivakumar ಅವರ ಪರವಾಗಿ ಒಲವು ಹೊಂದಿದ್ದಾರೆ ಅನ್ನೋದು ಮಾಹಿತಿ. ಕಾರಣ, ಕಾಂಗ್ರೆಸ್ ಅಧಿಕಾರಕ್ಕೆ ಬಂದಾಗ ಸಿಎಂ ಆಯ್ಕೆಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹಗ್ಗ ಜಗ್ಗಾಟಗಳಾದಾಗ ಒಪ್ಪಂದ ಆಗಿದ್ರ ಪ್ರಕಾರ, ಅದರ ಜೊತೆಗೆ ಈ ಹಿಂದೆ ಸೋನಿಯಾ ಗಾಂಧಿ ಅವರು dk shivakumar ಅವರಿಗೆ ಮಾತು ಕೊಟ್ಟಿದ್ರು ಅನ್ನುವಂತಹ ವಿಚಾರಗಳಿದೆಯಲ್ಲ, ಆ ಮಾತಿನ ಅನುಸಾರವಾಗಿ ಈ ಬಾರಿ dk shivakumar ಅವರಿಗೆ ಸಿಎಂ ಕುರ್ಚಿಯನ್ನ ಕೊಡಿಸ್ಲೇಬೇಕಾದಂತಹ ಅನಿವಾರ್ಯ ಪರಿಸ್ಥಿತಿಯಲ್ಲಿ ಸೋನಿಯಾ ಗಾಂಧಿ ಅವರು ಇದ್ದಾರಾ? ಆ ಕಾರಣಕ್ಕೆ ಸಭೆ ಮಾಡಿ ಸಿದ್ದರಾಮಯ್ಯನವರನ್ನ ಕನ್ವಿನ್ಸ್ ಮಾಡಿ ಕೆಳಗಿಳಿಸಿ dk shivakumar ಅವರಿಗೆ ಸಿಎಂ ಪಟ್ಟವನ್ನ ಕಟ್ತಾರಾ ಅನ್ನೋದು ಈ ಕ್ಷಣಕ್ಕೂ ಪ್ರಶ್ನೆಯಾಗಿದೆ. ಆಲ್ಮೋಸ್ಟ್ ಅದೇ ರೀತಿ ಒಲವು ಹೊಂದಿದ್ದಾರೆ ಅಂತ. ಬಟ್ ಈಗ ಸದ್ಯದ ಪರಿಸ್ಥಿತಿನ ಗಮನಿಸಿದ್ರೆ ಸಿದ್ದರಾಮಯ್ಯನವರನ್ನ ಕನ್ವಿನ್ಸ್ ಮಾಡಿ ಕೆಳಗಿಳಿಸೋದು ಅಷ್ಟು ಈಸಿ ಟಾಸ್ಕ್ ಅಂತ ಹೈಕಮಾಂಡ್ಗೆ ಅನಿಸ್ತಾ ಇಲ್ಲ. ಹಂಗಾಗಿ ಯಾವ ರೀತಿ ಇರುತ್ತೆ ಆ ಸಭೆ ಅನ್ನೋದು ಕುತೂಹಲ. ಈ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಅನ್ನ ಕೊಡ್ತಾ ಹೋಗ್ತಾರೆ ಪೊಲಿಟಿಕಲ್ ಬ್ಯೂರೋ ಹೆಡ್ ಮಾರುತಿ ಪಾವಗಡ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಿದ್ದಾರೆ. ಮಾರುತಿ, ಬ್ರೇಕ್ಫಾಸ್ಟ್ ಮೀಟಿಂಗ್ ಆದ ಬಳಿಕ ಎಲ್ಲವೂ ಕೂಡ ಸರಿ ಹೋಗ್ಬಿಡ್ತು, ಎಲ್ಲವೂ ಕೂಡ ಸೈಲೆಂಟ್ ಆಗ್ಬಿಡ್ತು ಅಂತ ಹೇಳಕ್ ಆಗ್ತಾ ಇಲ್ಲ. ಕಾರಣ, ಒಳ ಒಳಗೆ ತಂತ್ರಗಾರಿಕೆಗಳು ಇಬ್ಬರೂ ನಾಯಕರ ಬಣದಿಂದ ಆಗ್ತಾ ಇದೆಯಂತ. ಒನ್ಸ್ ಅಗೇನ್ ಎಲ್ಲರ ಚಿತ್ತ ಹೈಕಮಾಂಡ್ ಕಡೆಗೆ ತೆಗೆದುಕೊಳ್ಳುವಂತ ನಿರ್ಧಾರ ಏನಾಗಿರುತ್ತೆ ಅಂತ ಏನ್ ನಿರೀಕ್ಷೆ ಮಾಡಬಹುದು, ಯಾವಾಗ ನಿರೀಕ್ಷೆ ಮಾಡಬಹುದು?
ಶ್ರುತಿ, ನಿನ್ನೆ ಮಲ್ಲಿಕಾರ್ಜುನ್ ಖರ್ಗೆ ಸೋನಿಯಾ ಗಾಂಧಿ ಇದ್ದಂತಹ ಸಭೆಯಲ್ಲಿ ರಾಜ್ಯ Karnataka ದ ರಾಜಕೀಯ ವಿದ್ಯಮಾನಗಳ ಬಗ್ಗೆ ಚರ್ಚೆ ಆಗಿದೆ. ಕಳೆದ 15-20 ದಿನಗಳಿಂದಲೂ ಕೂಡ ನವೆಂಬರ್ ಕ್ರಾಂತಿ ಬಗ್ಗೆ ಬಹಳಷ್ಟು ಚರ್ಚೆ ಆಯ್ತು. ಈಗ ನವೆಂಬರ್ ಕಳೆತು ಡಿಸೆಂಬರ್ ಆರಂಭ ಆಗಿದೆ. ಮಲ್ಲಿಕಾರ್ಜುನ್ ಖರ್ಗೆ ಅವರು ಪದೇ ಪದೇ ರಾಜ್ಯಕ್ಕೆ ಬಂದಾಗಲೂ ಕೂಡ ಈ ಸಮಸ್ಯೆ ಬಗೆಹರಿಸೋದ್ರಲ್ಲಿ ವಿಫಲರಾದ್ರು. ಯಾಕಂತ ಹೇಳಿದ್ರೆ ಕಾಂಗ್ರೆಸ್ ಹೈಕಮಾಂಡ್ ಏನ್ ಹೇಳಿದ್ರು ಅದಕ್ಕೆ ಬದ್ಧವಾಗ್ತೀವಿ ಅನ್ನುವಂತ ಒಂದು ಮಾತನ್ನ siddaramaiah ಅವರು ಹೇಳಿದ್ರು. ಅದೇ ರೀತಿ dk shivakumar ಅವರು ಹೇಳಿದ್ರು. ತದ ಬಳಿಕ ಮಲ್ಲಿಕಾರ್ಜುನ್ ಖರ್ಗೆ ಅವರು ಮೊದಲು ಒಂದು ಸುತ್ತಿನ ಮಾತುಕತೆಯನ್ನ ನೀವಿಬ್ಬರು ಕೂತು ಮಾತಾಡಿ ಅದರ ರಿಪೋರ್ಟ್ ಅನ್ನ ನಮಗೆ ಕಳಿಸ್ಕೊಡಿ ಅನ್ನುವಂತ ಒಂದು ಸೂಚನೆಯನ್ನ ಕೊಟ್ಟಿದ್ರು. ಆ ಹಿನ್ನೆಲೆಯಲ್ಲೇ ಕಾಂಗ್ರೆಸ್ ಹೈಕಮಾಂಡ್ಗೆ ಮೊನ್ನೆ siddaramaiah ಅವರ ನಿವಾಸದಲ್ಲಿ ನಡೆದಂತಹ ಟಿಫನ್ Politics ಬಗ್ಗೆ ಸಂಪೂರ್ಣವಾದಂತಹ ಒಂದು ಮಾಹಿತಿಯನ್ನ siddaramaiah ಅವರು ಕೊಟ್ಟಿದ್ರು. ಅದೇ ರೀತಿ dk shivakumar ಅವರು ಕೊಟ್ಟಿದ್ರು. ಅದಾದ ಬಳಿಕ ರಾಹುಲ್ ಗಾಂಧಿ ಮತ್ತೆ ಮಲ್ಲಿಕಾರ್ಜುನ್ ಖರ್ಗೆ ಅವರು ಕೂಡ ಪ್ರತ್ಯೇಕವಾದಂತಹ ಒಂದು ಸಭೆಯನ್ನ ದೆಹಲಿಯ ಮಟ್ಟದಲ್ಲಿ ಮಾಡಿದ್ರು. ಆ ಎರಡೂ ಸಭೆಗಳ ಸಂಪೂರ್ಣ ವಿವರವನ್ನ ಮಲ್ಲಿಕಾರ್ಜುನ್ ಖರ್ಗೆ ಅವರು ಸೋನಿಯಾ ಗಾಂಧಿ ಅವರಿಗೆ ಕೊಟ್ಟಿದ್ದಾರೆ. ಈಗ ಸೋನಿಯಾ ಗಾಂಧಿ ಅವರು ಏನ್ ಹೇಳಿದ್ರೆ ಅದರಂತೆ ನಾವು ನಡ್ಕೊಳ್ತೀವಿ ಅನ್ನುವಂತ ಒಂದು ಮಾತುಗಳನ್ನ dk shivakumar ಮತ್ತು siddaramaiah ಅವರು ಹೇಳ್ತಿರೋದ್ರಿಂದ ನೀವು ಮಧ್ಯಸ್ಥಿಕೆ ವಹಿಸೋದು ಬಹಳಷ್ಟು ಅನಿವಾರ್ಯ ಆಗಿದೆ ಅನ್ನುವಂತ ಒಂದು ಮನವರಿಕೆಯನ್ನ ಮಲ್ಲಿಕಾರ್ಜುನ್ ಖರ್ಗೆ ಅವರು ಸೋನಿಯಾ ಗಾಂಧಿ ಅವರ ಬಳಿ ಮಾಡ್ಕೊಂಡಿರುವಂತದ್ದು. ನಿನ್ನೆ ನಡೆದಂತಹ ಸಭೆ, ಸುದೀರ್ಘ ಸಭೆಯಲ್ಲಿ ರಾಜ್ಯದ ವಿದ್ಯಮಾನಗಳು ಒಂದು ವೇಳೆ ಉಭಯ ನಾಯಕರು ಕೂಡ ರಾಜ್ಯ ಕಾಂಗ್ರೆಸ್ಗೆ ಇಂಪಾರ್ಟೆಂಟ್, ಆದ್ರೆ ಈಗ ಚರ್ಚೆ ಆಗ್ತಾ ಇರುವಂತದ್ದು ನಾಯಕತ್ವ ವಿಚಾರ. siddaramaiah ಅವರನ್ನ ಮನವೊಲಿಸಿ ನಾವು ನಾಯಕತ್ವವನ್ನ ಬದಲಾವಣೆ ಮಾಡ್ಬೇಕು ಒಂದ್ ವೇಳೆ ಮಾಡಿದ್ದೆ ಆದ್ರೆ, ಇಲ್ಲ ಅಂತ ಹೇಳಿದ್ರೆ siddaramaiah ಅವರನ್ನೇ ಮುಂದುವರಿಸಿದ್ದೆ ಆದ್ರೆ dk shivakumar ಅವರನ್ನ ನಾವು ಸಮಾಧಾನ ಮಾಡುವಂತ ಒಂದು ಕೆಲಸ ಆಗ್ಬೇಕು ಅನ್ನುವಂತ ಒಂದು ಸಲಹೆಯನ್ನ ಕೊಟ್ಟಿದ್ದಾರೆ. ಬಹುತೇಕ ಈ ವಾರ ಇಬ್ಬರು ನಾಯಕರನ್ನ ಕರೆದು ನಾನು ದೆಹಲಿಯಲ್ಲಿ ಮಾತಾಡ್ತೀನಿ ಅನ್ನುವಂತ ಒಂದು ಭರವಸೆಯನ್ನ ಸೋನಿಯಾ ಗಾಂಧಿ ಅವರು ಕೊಟ್ಟರು ಅನ್ನುವಂಥದ್ದು ಸಿಗ್ತಾ ಇರುವಂತದ್ದು. ಹೀಗಾಗಿ ಕಳೆದ 20-30 ದಿನಗಳಿಂದ ಚರ್ಚೆ ಆಗ್ತಿದ್ದಂತಹ ಈ ನಾಯಕತ್ವ ಗೊಂದಲ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅಧಿಕೃತವಾಗಿ ನಿನ್ನೆ ರಾತ್ರಿ ಸೋನಿಯಾ ಗಾಂಧಿ ಅವರು ಎಂಟ್ರಿ ಆಗಿರೋದ್ರಿಂದ ಈ ವಾರ ಬಗೆಹರಿಯುವಂತಹ ಒಂದು ಸಾಧ್ಯತೆಗಳು ದಟ್ಟವಾಗಿದ್ದಾವೆ ಅನ್ನುವಂತ ಒಂದು ಮಾಹಿತಿ ದೆಹಲಿಯ ಮೂಲಗಳಿಂದ ಸಿಗ್ತಾ ಇದೆ. ಶ್ರುತಿ.
ಓಕೆ ಮಾರುತಿ, ಧನ್ಯವಾದಗಳು ತಮ್ಮೆಲ್ಲ ಮಾಹಿತಿಗೆ. ಇದು ನೋಡಿ ಪರಿಸ್ಥಿತಿ ರಾಜ್ಯ ಕಾಂಗ್ರೆಸ್ ಪಾಳ್ಯದಲ್ಲಿ. ಒಂದ್ ಕಡೆ siddaramaiah, dk shivakumar ಎರಡೂ ಕಡೆ ಬಣದವರು ಕೂಡ ಹೈಕಮಾಂಡ್ ಮೇಲೆ ಒತ್ತಡ ತರುವಂತಹ ಪ್ರಯತ್ನ ಮಾಡ್ತಿದ್ದಾರೆ ಸಿಎಂ ಪಟ್ಟಕ್ಕಾಗಿ. ಇದರ ಮಧ್ಯದಲ್ಲಿ ರಾಜ್ಯದಲ್ಲಿ ಈಗ ಬ್ರೇಕ್ಫಾಸ್ಟ್ ಮೀಟಿಂಗ್, ಲಂಚ್ ಮೀಟಿಂಗ್ ಎಲ್ಲ ಆಗ್ತಾ ಇದೆ. ಈ ಹಿಂದೆ ನೀವು ಗಮನಿಸಿದ್ರಿ, DCM dk shivakumar ಅವರೇ siddaramaiah ನವರ ನಿವಾಸಕ್ಕೆ ಹೋದ್ರು, ಬ್ರೇಕ್ಫಾಸ್ಟ್ ಮೀಟಿಂಗ್ ಆಯ್ತು, ನಮ್ಮಲ್ಲಿ ಒಗ್ಗಟ್ಟಿದೆ ಅನ್ನುವಂತ ಸಂದೇಶ ಕೊಟ್ರು. ಇದಾದ ಬಳಿಕ ನಾಳೆ dk shivakumar ಅವರ ಮನೆಯಲ್ಲಿ siddaramaiah ನವರು ಹೋಗಿ ಲಂಚ್ ಮೀಟಿಂಗ್ ಮಾಡ್ತಾರಂತೆ. ಅದು ಕೂಡ ಕುತೂಹಲ ಕೆರಳಿಸ್ತಾ ಇದೆ. ಒಂದ್ ಕಡೆ ಹೈಕಮಾಂಡ್ ಮೇಲೆ siddaramaiah ನವರು, dk shivakumar ಅವರು ಪ್ರೆಷರ್ Politics ನಡೆಸ್ತಿದ್ದಾರೆ. ನಿಮ್ಗೆಲ್ಲ ಗೊತ್ತು, ಒತ್ತಡ ಹಾಕಿ ಸಿಎಂ ಕುರ್ಚಿನ ಉಳಿಸ್ಕೊಳ್ಳೋದಕ್ಕೆ ಒಬ್ರು, ಮತ್ತೊಬ್ರು ಪಡೆದುಕೊಳ್ಳೋದಕ್ಕೆ. ಈ ಕಡೆ ರಾಜ್ಯದಲ್ಲಿ ಬ್ರೇಕ್ಫಾಸ್ಟ್ ಮೀಟಿಂಗ್ ಆಯ್ತು, ಈಗ ಲಂಚ್ Politics ಅಂತೆ. ನಾಳೆ dk shivakumar ಅವರ ಮನೆಯಲ್ಲೇ siddaramaiah ನವರಿಗೆ ಲಂಚ್ ಅರೇಂಜ್ ಮಾಡಿದ್ದಾರಂತೆ. ಜಸ್ಟ್ ಲಂಚ್ ಆಗುತ್ತಾ, ಅದ್ರ ಜೊತೆಗೆ ಮೀಟಿಂಗ್ ಆಗುತ್ತಾ ಅಂತ. ಸಿದ್ದು ಮನೆಯಲ್ಲಿ ಬ್ರೇಕ್ಫಾಸ್ಟ್ ಆಯ್ತು, ಈಗ dk shivakumar ಅವರ ನಿವಾಸದಲ್ಲೇ ಲಂಚ್ ಮೀಟಿಂಗ್ ಅರೇಂಜ್ ಆಗಿದೆ. ಸದಾಶಿವನಗರದಲ್ಲಿರುವಂತಹ dk shivakumar ನಿವಾಸದಲ್ಲಿ ಸಿದ್ದುಗೆ ಭಾರಿ ಭೋಜನ ಸಿದ್ಧವಾಗ್ತಾ ಇದೆಯಂತೆ. ಸೋನಿಯಾ ಗಾಂಧಿ ಕೈಗೆ ರಿಪೋರ್ಟ್ ಹೋಗ್ತಾ ಇದ್ದಂತೆ ಲಂಚ್ ಅರೇಂಜ್ ಮಾಡಿದ್ದಾರೆ dk shivakumar ತಮ್ಮ ನಿವಾಸದಲ್ಲಿ. ದೆಹಲಿಯಲ್ಲಾಗಿರುವ ಬೆಳವಣಿಗೆಗಳ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಾವು ಏನೆಲ್ಲ ಆಗ್ತಾ ಇದೆ ಅನ್ನೋದನ್ನ ಗಮನಿಸ್ತಾ ಇದ್ವಿ. ಅದರ ಮಧ್ಯದಲ್ಲೇ ಇಬ್ಬರೂ ನಾಯಕರು ನಾವು ಒಗ್ಗಟ್ಟಾಗಿದ್ದೀವಿ, ನಮ್ಮಲ್ಲಿ ಯಾವುದೇ ವೈಮನಸ್ಸಿಲ್ಲ ಅನ್ನುವಂತಹ ವಿಚಾರಗಳನ್ನ ಮತ್ತೆ ಮತ್ತೆ ರಾಜ್ಯದ ಜನರಿಗೆ ಜೊತೆಗೆ ತಮ್ಮ ಪಕ್ಷದ ನಾಯಕರು ಮತ್ತು ಕಾರ್ಯಕರ್ತರಿಗೆ ತಿಳಿಸೋ ಪ್ರಯತ್ನ ಮಾಡ್ತಿದ್ದಂಗೆ ಕಾಣಿಸ್ತಾ ಇದೆ. ಹಿಂಗೆ ಇರಬೇಕು. ನಾಳೆ ದಿನ ಸಿದ್ದರಾಮಯ್ಯನವರನ್ನ ಕೆಳಗಿಳಿಸ್ತೀರಿ ಅಂದ್ರೆ ಅವ್ರು ಖುಷಿ ಖುಷಿಯಾಗಿ ಬಿಟ್ಟು ಕೊಡೋ ರೀತಿಯಲ್ಲಿ ಇರಬೇಕು. ಅವರನ್ನ ಮುನಿಸ್ಕೊಂಡು ಅಸಮಾಧಾನ ಗೊಂಡು ಅವ್ರು ಕೆಳಗಿಳಿಸಿದ್ರೆ ಅದು ಖಂಡಿತ ಪಕ್ಷಕ್ಕೂ ಡ್ಯಾಮೇಜ್ ಆಗುತ್ತೆ, dk shivakumar ಅವ್ರಿಗೂ ಡ್ಯಾಮೇಜ್ ಆಗುತ್ತೆ. ಅದನ್ನ ಅರ್ಥ ಮಾಡ್ಕೊಂಡೇ ಮೋಸ್ಟ್ಲಿ ಈ ರೀತಿ ಬ್ರೇಕ್ಫಾಸ್ಟ್ ಮೀಟಿಂಗ್ ನೆಪದಲ್ಲಿ ಒಗ್ಗಟ್ಟು ಪ್ರದರ್ಶನ, ಅದಾದ ಬಳಿಕ ಲಂಚ್ ಅರೇಂಜ್ ಮಾಡೋ ಮೂಲಕ ಸಿದ್ದರಾಮಯ್ಯನವರನ್ನ ವಿಶ್ವಾಸಕ್ಕೆ ಪಡೆದುಕೊಳ್ಳುವಂತಹ ಪ್ರಯತ್ನಗಳು ಆಗ್ತಾ ಇದೆಯಾ ಅನ್ನೋದು ಪ್ರಶ್ನೆ. ಈ ಹಿಂದೆ ಇಬ್ರು ಮುಖಾಮುಖಿ ಆದಾಗ, ಬ್ರೇಕ್ಫಾಸ್ಟ್ ಮೀಟಿಂಗ್ ಆದಾಗ ಸಿದ್ದರಾಮಯ್ಯನವರೇ ಹೇಳ್ಬಿಟ್ರು ಸುದ್ದಿಗೋಷ್ಠಿಯಲ್ಲಿ, ಇಲ್ಲ ಮೊದಲು dk shivakumar ಅವರೇ ಇನ್ವೈಟ್ ಮಾಡಿದ್ರು, ಮನೆಗೆ ಬನ್ನಿ ಅರೇಂಜ್ ಮಾಡ್ತೀವಿ ಲಂಚ್ ಅಥವಾ ಬ್ರೇಕ್ಫಾಸ್ಟ್ ಮೀಟಿಂಗ್ ಮಾಡೋಣ ಅಂತ. ಬಟ್ ನಾನು ಇಲ್ಲ ಇಲ್ಲ ಮೊದಲು ನಮ್ಮ ಮನೆಯಲ್ಲೇ ಆಗ್ಲಿ ಅಂತ ನಾನು ಹೇಳಿದ್ದಕ್ಕೆ ಈಗ ಇಲ್ಲಿಗೆ ಬಂದಿದ್ದಾರೆ. ನೆಕ್ಸ್ಟ್ ಅವ್ರ ಮನೆಯಲ್ಲೂ ಕೂಡ ಲಂಚ್ ಮಾಡ್ತೀವಿ ಅಂತ ಈ ಹಿಂದೆನೆ ಹೇಳಿಬಿಟ್ಟಿದ್ರು. ಹಂಗಾಗಿ ಅದರಂತೆ ನಾಳೆ ಲಂಚ್ ಮೀಟಿಂಗ್ ಸದಾಶಿವನಗರದಲ್ಲಿ ಇರುವಂತಹ DCM dk shivakumar ಅವರ ಮನೆಯಲ್ಲಿ. ಹಂಗಾಗಿ ಕುತೂಹಲ ಇದೆ. ಮತ್ತಷ್ಟು ಸುದ್ದಿಗಳ ಅಪ್ಡೇಟ್ಸ್ ಅನ್ನ ನಿಮ್ಮ ಮುಂದೆ ಇಡ್ತಾ ಹೋಗ್ತೀವಿ ಸ್ಮಾಲ್ ಬ್ರೇಕ್ ಆದ್ಮೇಲೆ.
ರುಚಿಕರವಾದ ಚಿಕನ್ ಮಸಾಲಾಗೆ ಬಳಸಿ 18 ಬಗೆಯ ಮಸಾಲಾ ಪದಾರ್ಥಗಳಿಂದ ತಯಾರಾದ ದೊಡ್ಮನೆ ಚಿಕನ್ ಮಸಾಲ. ಸ್ವಾದಿಷ್ಟ ಮತ್ತು ಆಹ್ಲಾದಕರ ರುಚಿಗೆ ದೊಡ್ಮನೆ ಚಿಕನ್ ಮಸಾಲ.
ನಿಮ್ಮ ಹಳೆಯ ಚಿನ್ನದ ಒಡವೆನ ಅಧಿಕ ಬೆಲೆಗೆ ಮಾರಬೇಕೆ? ಆಟಿಕಾಗೆ ಕಾಲ್ ಮಾಡಿ 8880300300.
Attica Gold Company.
3 ವರ್ಷದಿಂದ ನನ್ನ ಹೆಂಡತಿ ಸಮಸ್ಯೆಯಿಂದ ಬಳಲ್ತಾ ಇದ್ಲು.
Arthritis
ಮೆಟ್ಲು ಹತ್ತೋಕೆ ಇಳಿಯೋಕೆ ಆಗ್ತಾ ಇರ್ಲಿಲ್ಲ. ಮನೆ ಕೆಲಸ ಮಾಡೋದಕ್ಕಂತೂ ತುಂಬಾ ಕಷ್ಟ ಆಗೋದು. ಪಕ್ಕದ ಮನೆಯವರು ಸೌಖ್ಯ ರೋಬೋಟಿಕ್ ಟ್ರೀಟ್ಮೆಂಟ್ ಬಗ್ಗೆ ಹೇಳಿದ್ರು. ಒಂದ್ 10 ದಿವಸ ಟ್ರೀಟ್ಮೆಂಟ್ ತಗೊಂಡ್ಲು. ಯಾವುದೇ ಆಪರೇಷನ್ ಇಲ್ಲದೆ ನೋವೆಲ್ಲ ಕಡಿಮೆ ಆಯ್ತು. ನೋವಿಗೆ ಒಂದೇ ಭರವಸೆ, Saukhya robotic Orthocare.
Gold loan interest ಎಷ್ಟು?
13,000 per month.
ಅಭಯನಲ್ಲಿ ಇವತ್ತಿನ ಗೋಲ್ಡ್ ಪ್ರೈಸ್ ಚೆಕ್ ಮಾಡಿದ್ಯಾ?
ಇಲ್ಲ.
ಅಭಯನಲ್ಲಿ ಗೋಲ್ಡ್ ಸೇಲ್ ಮಾಡು, ಗೋಲ್ಡ್ ಇಂಟ್ರೆಸ್ಟ್ ಸೇವ್ ಮಾಡು.
ನಿಮ್ಮ ಜೀವನದ ಭವಿಷ್ಯ ಹೇಗಿದೆ ಅಂತ ತಿಳಿಯಬೇಕಾ? ಜ್ಯೋತಿಷ್ಯ ಶಾಸ್ತ್ರ ತಿಳಿದು ನೀವು ಪಂಡಿತರಾಗಬೇಕಾ? ಕೇವಲ 15 ದಿನಗಳಲ್ಲಿ ಜ್ಯೋತಿಷ್ಯ ಶಾಸ್ತ್ರ ಕಲಿಯಬಹುದಾ? ನೇರ ಪ್ರಸಾರದಲ್ಲಿ ಅಂತಾರಾಷ್ಟ್ರೀಯ ಜ್ಯೋತಿಷಿ ದಿನೇಶ್ ಗುರೂಜಿ. ವೀಕ್ಷಿಸಿ ನಕ್ಷತ್ರ ನಾಡಿ ಬೆಳಿಗ್ಗೆ 9:30ಕ್ಕೆ.
Welcome back. ಪಟ್ಟಕ್ಕಾಗಿ ಫೈಟ್ ರಾಜ್ಯ ಕಾಂಗ್ರೆಸ್ ಪಾಳ್ಯದಲ್ಲಿ ದಿನೇ ದಿನೇ ಜಾಸ್ತಿ ಆಗ್ತಾನೆ ಇದೆ. ಬ್ರೇಕ್ಫಾಸ್ಟ್ ಮೀಟಿಂಗ್ ಆಯ್ತು, ಒಗ್ಗಟ್ಟಾಗಿದ್ದೀವಿ ಅನ್ನುವಂತ ಸಂದೇಶ ಕೊಟ್ಟಾಯ್ತು. ಮುಂದಿನ ಚುನಾವಣೆಯಲ್ಲಿ ಕಾಂಗ್ರೆಸ್ ಅನ್ನ ಮತ್ತೆ ಅಧಿಕಾರಕ್ಕೆ ತರುವಲ್ಲಿ ನಾವು ಶ್ರಮ ಪಡಬೇಕಾಗಿದೆ, ಅದ್ರ ಬಗ್ಗೆ ಸಭೆ ಅಂತ ಹೇಳಿದ್ದಷ್ಟೇ. ಆದ್ರೆ ಒಳಗಡೆ ಪಟ್ಟಕ್ಕಾಗಿ ಫೈಟ್ ಆಗ್ತಾನೆ ಇದೆ. ಹೈಕಮಾಂಡ್ ಮೇಲೆ ಒತ್ತಡ ತರುವಂತಹ ಪ್ರಯತ್ನಗಳಾಗ್ತಾ ಇದೆ ಸಿದ್ದರಾಮಯ್ಯ ಮತ್ತು dk shivakumar ಅವರ ಕಡೆಯಿಂದ. ಹಂಗಾಗಿ ಪಟ್ಟಕ್ಕಾಗಿ ಫೈಟ್, ಕುರ್ಚಿ ಕ್ಲೈಮ್ಯಾಕ್ಸ್ ಯಾವಾಗ ಅನ್ನೋದೇ ಈ ಕ್ಷಣಕ್ಕೂ ಪ್ರಶ್ನೆ. ಯಾಕಂದ್ರೆ ಇವತ್ತಾಗುತ್ತೆ, ನಾಳೆ ಆಗುತ್ತೆ, ನಾಳೆ ಅಂತಿಮ ನಿರ್ಧಾರ ಅಂತ ಹೇಳ್ತಾ ಇದ್ದೀವಿ. ಬಟ್ ಯಾವಾಗ ಅನ್ನೋದು ಮುಹೂರ್ತ ಫಿಕ್ಸ್ ಆಗ್ಬೇಕಾಗಿದೆ. ಪಟ್ಟಕ್ಕಾಗಿ ಫೈಟ್, ಕುರ್ಚಿ ಕ್ಲೈಮ್ಯಾಕ್ಸ್ ಯಾವಾಗ ಅಂತ ಎದುರು ನೋಡ್ತಿದ್ದಾರೆ ಇಬ್ಬರು ನಾಯಕರು ಮಾತ್ರ ಅಲ್ಲ, ಅವರ ಆಪ್ತರು ಕೂಡ. ಬ್ರೇಕ್ಫಾಸ್ಟ್ ಮೀಟಿಂಗ್ ಬಳಿಕ CM DCM team complete active ಆಗಿದೆ. ಬ್ರೇಕ್ಫಾಸ್ಟ್ ಮೀಟಿಂಗ್ ಮಾಹಿತಿಯನ್ನ ಪಡೆದುಕೊಂಡ ಆಪ್ತರು ಏನ್ ಹೇಳ್ತಿದ್ದಾರೆ, ಅವರ ನಾಯಕರಿಗೆ ಅವ್ರು ಹೇಳ್ತಾ ಇರುವಂತಹ ಮಾತುಗಳೇನು, ಒತ್ತಡ ಹಾಕ್ತಾ ಇರೋದು ಯಾಕೆ, ಸಿಎಂ ಸಿದ್ದರಾಮಯ್ಯನವ್ರಿಗೆ ಆಪ್ತರು ಹೇಳ್ತಾ ಇರೋದೇನು, ಸಿದ್ದರಾಮಯ್ಯನವರು ಕೆಳಗಿಳಿಸ್ಬೇಕು ಅನ್ನೋಂತ ಪ್ಲಾನಿಂಗ್ಗಳಾಗ್ತಾ ಇದೆಯಲ್ಲ, ಅವರ ಆಪ್ತರ ನಿರ್ಧಾರ ಏನು ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅನ್ನೋದೇ ಸದ್ಯ ಇರುವಂತಹ ಕುತೂಹಲ. ಬ್ರೇಕ್ಫಾಸ್ಟ್ ಮೀಟಿಂಗ್ ಏನೋ ಆಯ್ತು, ಬಟ್ ಈಗ ಚರ್ಚೆಯಲ್ಲಿರುವಂತಹ ವಿಚಾರ ಏನ್ ಗೊತ್ತಾ? ಒಪ್ಪಂದ ಆಗಿದೆ, ಮಾತುಕತೆಗಳಾಗಿದೆ, ಅದರಂತೆ ಸಿದ್ದರಾಮಯ್ಯನವರು ಕೆಳಗಿಳಿಲೇಬೇಕಾದಂತಹ ಅನಿವಾರ್ಯ ಪರಿಸ್ಥಿತಿಯಲ್ಲಿದ್ದಾರೆ. ಅದೇ ಕಾರಣಕ್ಕೆ dk shivakumar ಅವರು ಒತ್ತಡ ಹಾಕ್ತಿದ್ದಾರೆ ಅಂತ. ಬಟ್ ಈಗ ಅವರ ಆಪ್ತರು ಏನ್ ಹೇಳ್ತಿದ್ದಾರೆ, ಸಿದ್ದರಾಮಯ್ಯನವರ ಒತ್ತಡ ಏನು, ಸಿದ್ದರಾಮಯ್ಯನವರ ಆಪ್ತರ ಒತ್ತಡ ಏನು, ಆ ಕುರಿತ ಡೀಟೇಲ್ಸ್ ಇದು. 2028ಕ್ಕೂ ನಮಗೆ ನೀವೇ ಬೇಕು ಅಂತ ಅವರ ಆಪ್ತರು ಪಟ್ಟು ಹಿಡಿದಿದ್ದಾರಂತೆ.
ಆಪ್ತರ ಟೀಮ್ನಿಂದ ಸಿಎಂ ಸಿದ್ದರಾಮಯ್ಯನವರಿಗೆ ನಿರಂತರ ಒತ್ತಡಗಳಂತೆ. ಕಾರಣ ಬ್ರೇಕ್ಫಾಸ್ಟ್ ಮೀಟಿಂಗ್ ಆದ ಬಳಿಕ 2028ಕ್ಕೂ ನಮಗೆ ನೀವೇ ಬೇಕು ಅಂತ ಆಪ್ತರು ಪಟ್ಟು ಹಿಡಿದಿದ್ದಾರೆ. ಅದನ್ನ ಈ ಹಿಂದೆ ಸಿದ್ದರಾಮಯ್ಯನವರು ಕೂಡ ಹೇಳ್ಬಿಟ್ಟಿದ್ದಾರೆ, ಒತ್ತಡ ಇದೆ ನನಗೆ ಅಂತ. ನೀವು ಹಸ್ತಾಂತರ ಮಾಡುವ ಸಾಹಸಕ್ಕೆ ಯಾವುದೇ ಕಾರಣಕ್ಕೂ ಕೈ ಹಾಕಬಾರ್ದು, ಒಪ್ಕೊಳ್ಬಾರ್ದು, ಸಿಎಂ ಕುರ್ಚಿಯನ್ನ ಬಿಟ್ಟು ಕೆಳಗಿಳಿತೀನಿ ಅಂತ. ನೀವೇ ಯಾಕೆ 2028ಕ್ಕೂ ಬೇಕು ಅನ್ನುವಂತಹ ವಿಚಾರಗಳಿಗೆ ಸಂಬಂಧಪಟ್ಟಂತೆ ನೀವು ಹೈಕಮಾಂಡ್ಗೆ ಅಂದ್ರೆ ವರಿಷ್ಠರಿಗೆ ಮನವರಿಕೆ ಮಾಡಬೇಕು. ಹಂಗಾಗಿ ಯಾವುದೇ ಕಾರಣಕ್ಕೂ ಈಗಲೂ ಸಿಎಂ ಕುರ್ಚಿಯನ್ನ ಬಿಟ್ಕೊಡ್ಬೇಡಿ, 2028ಕ್ಕೂ ಕೂಡ ನಿಮ್ಮ ನೇತೃತ್ವದಲ್ಲಿ ಚುನಾವಣೆಗೆ ಹೋಗಬೇಕು, ಆಗಲೂ ಕೂಡ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದ್ರೆ ನೀವೇ ಇರಬೇಕು ಅನ್ನೋ ರೀತಿಯಲ್ಲಿ ಡಿಮ್ಯಾಂಡ್ಗಳನ್ನ ಆಪ್ತರು ಇಡ್ತಿದ್ದಾರೆ ಅಂತ. ಹಂಗಂದ ಮಾತ್ರಕ್ಕೆ ಆಪ್ತರು ಹೇಳಿದ್ದೆಲ್ಲವೂ ಕೂಡ ಆಗಿಬಿಡುತ್ತಾ? ಅವರ ಒತ್ತಡಕ್ಕೆ ಕಾಂಗ್ರೆಸ್ನ ಹೈಕಮಾಂಡ್ ಒಪ್ಕೊಳ್ಬೇಕಲ್ಲ. ಉಳಿದಂತ ನಾಯಕರು DCM DK Shivakumar ಮಾತ್ರ ಅಲ್ಲ, ಬೇರೆ ಬೇರೆ ನಾಯಕರು ಕೂಡ ಅಧಿಕಾರಕ್ಕಾಗಿ ಕಾಯ್ತಿದ್ದಾರೆ. ಪದೇ ಪದೇ ಸಿಕ್ಕವರಿಗೆ ಅವಕಾಶಗಳು ಸಿಗ್ತಾ ಹೋದ್ರೆ ನಮ್ಮ ಪರಿಸ್ಥಿತಿ ಏನು ಅನ್ನೋದು ಕೂಡ ಕೆಲವರ ಪ್ರಶ್ನೆ ಇದೆ. ಬಟ್ ಈಗ ಸಿದ್ದರಾಮಯ್ಯನವರ ಮೇಲೆ ಅವರ ಆಪ್ತರು ಹಾಕ್ತಾ ಇರುವಂತಹ ಒತ್ತಡ ಏನು, ಕೊಡ್ತಾ ಇರುವಂತಹ ಕಾರಣಗಳೇನು, 2028ಕ್ಕೆ ಯಾಕೆ ಇವರೇ ಬೇಕು ಅನ್ನುವಂತಹ ವಿಚಾರಗಳಿಗೆ ಸಂಬಂಧಪಟ್ಟಂತೆ ಒಂದಷ್ಟು ವಿಚಾರಗಳನ್ನ ಪ್ರಸ್ತಾಪ ಮಾಡ್ತಿದ್ದಾರೆ. ವಾದ ನಂಬರ್ 1, 2.5 ವರ್ಷಗಳಲ್ಲಿ ಗ್ಯಾರಂಟಿಗಳನ್ನ ಯಶಸ್ವಿಯಾಗಿ ಜಾರಿ ಮಾಡಿರುವಂತಹ ಹಿರಿಮೆ ಕೂಡ ಸಿದ್ದರಾಮಯ್ಯನವರಿಗೆ ಇದೆ. ಈ ವಿಚಾರವನ್ನ ವರಿಷ್ಠರ ತನಕ ತಲುಪಿಸ್ಬೇಕು. ಹಿಂಗಾಗಿ ಈ ಎಲ್ಲಾ ವಿಚಾರಗಳನ್ನ ಹೇಳಿದಾಗ ನಿಮ್ಮನ್ನ ಯಾವುದೇ ಕಾರಣಕ್ಕೂ ಕೆಳಗಿಳಿಸಲ್ಲ ಅಂತ. ಯಾವುದೇ ಭ್ರಷ್ಟಾಚಾರದ ಆರೋಪಗಳು ಕೂಡ ಸಿದ್ದರಾಮಯ್ಯನವರ ಮೇಲೆ ಇಲ್ಲ. ಹಂಗಾಗಿ ಆ ವಿಚಾರವನ್ನ ಕ್ಲೀನ್ ಹ್ಯಾಂಡ್ ಅಂತ ಹೇಳ್ತಾರಲ್ಲ, ಕ್ಲೀನ್ ಹ್ಯಾಂಡ್ ಅಂತ ಸಿದ್ದರಾಮಯ್ಯನವರನ್ನ ಕರೀತಾರೆ ರಾಜಕಾರಣದಲ್ಲಿ, ಆ ವಿಚಾರವನ್ನ ವರಿಷ್ಠರ ಗಮನಕ್ಕೆ ತನ್ನಿ ಅಂತ. ಅದೇ ರೀತಿ ಇಂದಿಗೂ ನಮಗೆ ಅಹಿಂದ ಸಂಪೂರ್ಣ ಬೆಂಬಲ ಇದೆ. ವಾದ ನಂಬರ್ 2, ಈ ವಿಚಾರವನ್ನ ಬೆಂಬಲಿಗರು ಹೇಳ್ತಿದ್ದಾರೆ ಸಿದ್ದರಾಮಯ್ಯನವರಿಗೆ, ಇದನ್ನ ನೀವು ವರಿಷ್ಠರ ತನಕ ತಲುಪಿಸ್ಬೇಕು. ನೀವೇನಾದ್ರೂ ಕೆಳಗಿಳಿದ್ರೆ ಇಡೀ ಅಹಿಂದ ವರ್ಗ ಪಕ್ಷದಿಂದ ದೂರ ಆಗುವಂತ ಆತಂಕ ಇದೆ, ಅದು ಪಕ್ಷಕ್ಕೆ ಡ್ಯಾಮೇಜ್ ಆಗುತ್ತೆ, ಇರುವಂತಹ ಮತಗಳನ್ನ ಕೂಡ ಕಾಂಗ್ರೆಸ್ ಕಳೆದುಕೊಳ್ಳಬೇಕಾಗುತ್ತೆ, ಅದನ್ನ ಮನವರಿಕೆ ಮಾಡಿ ವರಿಷ್ಠರಿಗೆ ಅಂತ. 90ಕ್ಕೂ ಹೆಚ್ಚು ಶಾಸಕರ ಬೆಂಬಲ ಇದೆ, ಮತ್ತೆ ಶಾಸಕಾಂಗ ಸಭೆ ಕರೆದು ಅಭಿಪ್ರಾಯವನ್ನ ಕೇಳೋದಕ್ಕೆ ವರಿಷ್ಠರ ಮೇಲೆ ಒತ್ತಡ ತನ್ನಿ ಅಂತ ಸಿದ್ದರಾಮಯ್ಯನವರಿಗೆ ಅವರ ಆಪ್ತರು ಈ ರೀತಿ ವಿಚಾರಗಳನ್ನ ಪ್ರಸ್ತಾಪ ಮಾಡ್ತಿದ್ದಾರಂತೆ. ಬಟ್ ಅದಕ್ಕೆ ಒಪ್ಕೊಳ್ಳುತ್ತಾ ಹೈಕಮಾಂಡ್ ಅನ್ನೋದು ಪ್ರಶ್ನೆ. ನಾಯಕತ್ವ ಬದಲಾವಣೆ ಮಾಡಿದ್ರೆ GBA ಮುಂದುವರುವಂತಹ ಸ್ಥಳೀಯ ಸಂಸ್ಥೆಗಳ ಚುನಾವಣೆ ಮೇಲೂ ಕೂಡ ಅದು ಎಫೆಕ್ಟ್ ಆಗುತ್ತೆ. ಅದನ್ನ ವರಿಷ್ಠರಿಗೆ ಮನವರಿಕೆ ಮಾಡಿ ಯಾವುದೇ ಕಾರಣಕ್ಕೂ ಸಿಎಂ ಸೀಟ್ ಬಿಟ್ಟು ನೀವು ಕೆಳಗಿಳಿಬಾರದು ಅಂತ ಆಪ್ತರು ಒತ್ತಡ ಹಾಕ್ತಿದ್ದಾರೆ ಅಂತ. ಸೊ ಸಿದ್ದರಾಮಯ್ಯನವರು ವರಿಷ್ಠರಿಗೆ ಈ ವಿಚಾರಗಳನ್ನ ತಲುಪಿಸುವಲ್ಲಿ ಎಷ್ಟು ಮಟ್ಟಿಗೆ ಯಶಸ್ವಿ ಆಗ್ತಾರೆ ಅನ್ನೋದು ಪ್ರಶ್ನೆ. ಈ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಅನ್ನ ಪಡ್ಕೊಳ್ಳೋಣ. ನಮ್ಮ ಪ್ರತಿನಿಧಿ ದುರ್ಗೇಶ್ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಿದ್ದಾರೆ. ದುರ್ಗೇಶ್, ಆಪ್ತರು ಒತ್ತಡ ಹಾಕ್ತಿದ್ದಾರೆ, ಓಕೆ. 2028ಕ್ಕೂ ನೀವೇ ಬೇಕು ಅಂತಿದ್ದಾರೆ, ಓಕೆ, ಕಾರಣ ತಮ್ಮ ನಾಯಕ. ಆದ್ರೆ ಇದೆಲ್ಲದಕ್ಕೂ ಹೌದು ಅನ್ನೋದಕ್ಕೆ ಕಾಂಗ್ರೆಸ್ ಹೈಕಮಾಂಡ್ ಸಿದ್ಧವಾಗಿದೆಯಾ ಅಂತ, ಉಳಿದವರ ಪರಿಸ್ಥಿತಿ ಏನು ಪಕ್ಷದಲ್ಲಿರೋರ್ದು?
ಎಸ್ ಶ್ರುತಿ, ಏನು ಮೊನ್ನೆ ಅಷ್ಟೇ CM Siddaramaiah, DCM DK Shivakumar breakfast meeting ಅನ್ನು ಮಾಡಿದ್ರು. ಈ ಒಂದು ಮೀಟಿಂಗ್ ಸಂದರ್ಭದಲ್ಲಿ ಸರ್ಕಾರದ ವಿಚಾರ ಮತ್ತು ಅಧಿಕಾರ ಹಂಚಿಕೆ ವಿಚಾರ ಸಂಬಂಧಪಟ್ಟಂತೆ DCM ಮತ್ತು CM ನಡುವೆ ಏನೇ ಮಾತುಕತೆಗಳಾಗಿದ್ರೂ ಕೂಡ CM Siddaramaiah ಆಪ್ತರು ಪಟ್ಟು ಬಿಡ್ತಾ ಇಲ್ಲ. CM Siddaramaiah ನೀವೇ ಮುಂದುವರಿಬೇಕು, 2028ರವರೆಗೂ ನೀವೇ ಇರಬೇಕು, 2028ಕ್ಕೂ ಕೂಡ ನಿಮ್ಮದೇ ನಾಯಕತ್ವ ಇರಬೇಕು ಅನ್ನುವಂಥ ಒತ್ತಡವನ್ನು ಹೇಳ್ತಿದ್ದಾರೆ. ನೀವು ಯಾಕೆ ಈ ಒಂದು ನಾಯಕತ್ವವನ್ನು ವಹಿಸಬೇಕು ಅನ್ನೋ ನಿಟ್ಟಿನಲ್ಲಿ ಹೈಕಮಾಂಡ್ಗೆ ಭೇಟಿಯಾಗಿ ಈ ಒಂದು ಮನವರಿಕೆ ಮಾಡಿ ಅನ್ನುವಂಥ ಮಾತುಗಳನ್ನು ಕೂಡ ಹೇಳ್ತಿದ್ದಾರಂತೆ, ಒತ್ತಡವನ್ನು ಹೇರ್ತಿರುವಂಥದ್ದು. ಯಾಕಂದ್ರೆ ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ ಇಲ್ಲಿವರೆಗೂ ಕೂಡ ಯಾವುದೇ ರೀತಿಯಾದಂಥ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕ್ಲಾರಿಟಿಯನ್ನು ಕೊಟ್ಟಿಲ್ಲ. ಪದೇ ಪದೇ ಹೈಕಮಾಂಡ್ ಮಟ್ಟದಲ್ಲೂ ಕೂಡ ಸಭೆಗಳಾಗ್ತಿದ್ದಾವೆ. ಇತ್ತ CM Siddaramaiah, DCM DK Shivakumar breakfast meeting ಏನೋ ಮಾಡಿ ನಾವಿಬ್ಬರು ಒಟ್ಟಾಗಿದ್ದೇವೆ, ಒಗ್ಗಟ್ಟಾಗಿ ಮುಂಬರುವ ಚುನಾವಣೆಗಳನ್ನ ಎದುರಿಸ್ತೇವೆ ಅನ್ನೋ ನಿಟ್ಟಿನಲ್ಲಿ ಹೇಳಿಕೆಗಳನ್ನೇನೋ ಕೊಟ್ಟರು. ಆದರೆ ಹೈಕಮಾಂಡ್ ಇದರ ಬಗ್ಗೆ ನಿರ್ಧಾರವನ್ನು ಇನ್ನೂ ಕೂಡ ಮಾಡಿಲ್ಲ. ನಿನ್ನೆ ಅಷ್ಟೇ ಸೋನಿಯಾ ಗಾಂಧಿ ಅವರು 2-3 ನಿಮಿಷಗಳ ಕಾಲ ಮಹತ್ವದ ಮೀಟಿಂಗ್ನಲ್ಲಿ ಈ ವಿಚಾರದ ಬಗ್ಗೆ ಕೂಡ ಚರ್ಚೆ ನಡೆಸಿರುವಂಥದ್ದು. ಹೀಗಾಗಿ ಈ ಒಂದು ವಿಚಾರ ಬಹಳ ಕುತೂಹಲ ಮೂಡಿಸ್ತಾ ಇದೆ. ಈ ಒಂದು ವೇಳೆ ನೀವು ದೆಹಲಿಗೆ ಹೋಗೋದಾದರೆ, ಅಂದರೆ ಮುಂದಿನ ವಾರ ದೆಹಲಿಗೆ ಹೋಗುವಂಥ ಸಾಧ್ಯತೆ ಇರುವಂಥದ್ದು DCM ಮತ್ತು CM. ಆ ಸಂದರ್ಭದಲ್ಲಿ ಈ ಮೂರು ವಾದಗಳನ್ನು ಇಟ್ಟು ನೀವು ಚರ್ಚೆಯನ್ನು ಮಾಡಿ 2028ರವರೆಗೂ ನೀವು ಬದಲಾವಣೆ ಆಗಲೇಬಾರದು ಅನ್ನುವಂಥ ನಿಟ್ಟಿನಲ್ಲಿ ಒತ್ತಡವನ್ನು ಹೇರುವಂಥ ಕೆಲಸವನ್ನು ಮಾಡಿ ಅನ್ನುವಂಥ ಒಂದು ಒತ್ತಾಯವನ್ನು CM ಆಪ್ತ ಸಚಿವರು CM ಅವರಿಗೆ ಮಾಡಿದ್ದಾರೆ. ಹೀಗಾಗಿ ಪ್ರಮುಖವಾಗಿ ನೋಡೋದಾದರೆ 2028ರ ಚುನಾವಣೆಯನ್ನು ಗುರಿಯಾಗಿಟ್ಟುಕೊಂಡ್ರೆ ಇಲ್ಲಿಯವರೆಗೂ CM Siddaramaiah ಅವರ ಮೇಲೆ ಯಾವ ರೀತಿಯಾದಂಥ ಆರೋಪಗಳಿದ್ದಾವೆ ಅದನ್ನು ಕೂಡ ನೋಡಬೇಕಾಗತ್ತೆ. ಪ್ರಮುಖವಾಗಿ 2.5 ವರ್ಷದಲ್ಲಿ ಗ್ಯಾರಂಟಿ ಯೋಜನೆಯನ್ನು ಜಾರಿ ಮಾಡಿರುವಂಥದ್ದು ಬಹಳ ಮುಖ್ಯವಾದಂಥ ಕೆಲಸ. ಅದರಲ್ಲೂ ಕೂಡ ಸಾಕಷ್ಟು BJP ಮತ್ತು JDS ಸಾಕಷ್ಟು ವಿರೋಧವನ್ನು ಮಾಡಿತ್ತು. ಗ್ಯಾರಂಟಿ ಯೋಜನೆಗಳನ್ನು ಬರ್ಸೋದಕ್ಕೆ ಆರ್ಥಿಕ ಕುಸಿತ ಆಗುತ್ತೆ ಅನ್ನುವಂಥ ಟೀಕೆಯನ್ನು ಮಾಡಿತ್ತು. ಅದೆಲ್ಲದರ ನಡುವೆಯೂ ಕೂಡ ಗ್ಯಾರಂಟಿ ಯೋಜನೆಗಳನ್ನು ಸಮರ್ಪಕವಾಗಿ ಜಾರಿಗೊಳಿಸಿದೆ. ಅದರ ಜೊತೆಗೆ CM ಅವರ ಮೇಲೆ ಯಾವುದೇ ರೀತಿಯಂಥ ಆರೋಪಗಳು ಕೂಡ ಅಂತ ಗಂಭೀರವಾದ ಆರೋಪಗಳಿಲ್ಲ. ಜೊತೆಗೆ ಏನು ಅಹಿಂದ ನಾಯಕತ್ವ, CM ಅವರಿಗಿರುವಂಥ ಅಹಿಂದ ನಾಯಕತ್ವ ಮತ್ತು ಶಾಸಕರ ಬೆಂಬಲ ಹೇಗಿದೆ ಅನ್ನುವಂಥದ್ದು ಕೂಡ ಬಹಳ ಮುಖ್ಯ ಆಗುತ್ತೆ. ಜೊತೆಗೆ ಬೇಕಾದರೆ CLP ಮೀಟಿಂಗನ್ನು ಕರೆದು ಅಭಿಪ್ರಾಯವನ್ನು ಕೇಳಿ ಅನ್ನುವಂಥ ಒತ್ತಡವನ್ನು CM ಅವರು ಹೇಳ್ತಿರುವಂಥದ್ದು. ಜೊತೆಗೆ ಮುಂಬರುವಂಥ ಲೋಕಲ್ ಬಾಡಿ ಚುನಾವಣೆ, 28ರ ಚುನಾವಣೆಯು ಕೂಡ ಬಹಳ ಮುಖ್ಯ ಆಗುತ್ತೆ. ಈಗ ಸದ್ಯಕ್ಕೆ ಬೆಂಗಳೂರಿನ GBA election ಇದೆ, ಇದರಲ್ಲೂ ಕೂಡ ಕಾಂಗ್ರೆಸ್ ಗೆಲುವನ್ನು ಸಾಧಿಸಬೇಕಾದ್ರೆ ಸಿದ್ದರಾಮಯ್ಯ ಅವರ ನಾಯಕತ್ವ ಬಹಳ ಮುಖ್ಯ ಆಗುತ್ತೆ. ಇದೆಲ್ಲವನ್ನೂ ಕೂಡ ನೀವು ಹೈಕಮಾಂಡ್ ಗಮನಕ್ಕೆ ತಂದು 2028ರವರೆಗೂ ನೀವೇ ಇರಿ, ಏನೇ ಒಂದು ಮಾತುಕತೆ ಆಗಿದ್ರು ಕೂಡ ನೀವು 3 ತಿಂಗಳ ಅಧಿಕಾರ ಬಿಟ್ಟು ಕೊಡ್ತೀವಿ ಅನ್ನುವಂಥ ಮಾತುಗಳು ಕೇಳಿ ಬರ್ತಾ ಇದ್ದಾವೆ. ಆದರೆ ಸದ್ಯಕ್ಕೆ ಯಾವುದೇ ಬದಲಾವಣೆ ಬೇಡ, ಈ ನಿಟ್ಟಿನಲ್ಲಿ ನೀವು ಹೈಕಮಾಂಡ್ ಅವರನ್ನು ಮನವೊಲಿಸುವ ಕೆಲಸವನ್ನು ಮಾಡಿ ಅನ್ನುವಂಥ ಒತ್ತಡವನ್ನು ಹೇರ್ತಿರುವಂಥದ್ದು. ಶ್ರುತಿ.
ಓಕೆ ದುರ್ಗೇಶ್, ಧನ್ಯವಾದಗಳು ತಮ್ಮೆಲ್ಲ ಮಾಹಿತಿಗೆ. ಹಿಂಗು ಒತ್ತಡ ಹಾಕಿದ್ರೆ ಓಕೆ, 2028ಕ್ಕೂ ನಿಮ್ಮ ನೇತೃತ್ವ ನೀವೇ ಸಿಎಂ ಆಗಬೇಕು ಅಂದ್ರೆ ಕಷ್ಟ ಆಗುತ್ತೆ, ಹೈಕಮಾಂಡ್ ಕೂಡ ಅದನ್ನ ಒಪ್ಪಲ್ಲ ಬಿಡಿ. ಮುಂದಿನ ಸುದ್ದಿ ಅಂತ ಗಮನ ಕೊಡೋಣ. BMTC MD ಈ ಮಿಸ್ ಮಾಡದೆ ಈ ಸ್ಟೋರಿಯನ್ನ ನೋಡ್ಲೇಬೇಕು. ಕಾರಣ BMTC ನಿಗಮದಲ್ಲಿ ಏನಾಗ್ತಾ ಇದೆ ಅನ್ನೋದು ಪ್ರಶ್ನೆ. ಕಾರಣ ಕಾನೂನಿಗೆ ಬೆಲೆ ಕೊಡೋದು BMTCಗೆ ಗೊತ್ತೇ ಇಲ್ವಾ ಅನ್ನೋದು ಪ್ರಶ್ನೆ ಆಗ್ತಾ ಇದೆ. BMTCಗೆ ಕಾನೂನಿಗೆ ಬೆಲೆ ಕೊಡೋದು ಗೊತ್ತಿಲ್ವಾ?
ಕಾನೂನು ಮೀರಿದ್ರು ಕೂಡ ಯಾಕೆ ಕ್ರಮ ಆಗ್ತಾ ಇಲ್ಲ? ಕಾನೂನು ಉಲ್ಲಂಘನೆ ಆಗಿದ್ರು ಕೂಡ ಕ್ರಮ ಕೈಗೊಳ್ಳೋದಕ್ಕೆ ಯಾಕೆ ಮುಂದಾಗ್ತಾ ಇಲ್ಲ? ಬಿಎಂಟಿಸಿ ಎಂಡಿ ಅವರೇ, ಏನಾಗ್ತಾ ಇದೆ ನಿಮ್ಮ ನಿಗಮದಲ್ಲಿ? ನಿಮ್ ಗಮನಕ್ಕೆ ಇದೆಯಾ ಅನ್ನೋದು ಪ್ರಶ್ನೆ. ಲಕ್ಷಾಂತರ ಮೌಲ್ಯದ ಜಾಗ ಒತ್ತುವರಿ ಮಾಡಿದ್ರು ಕೂಡ ಕ್ರಮ ಯಾಕಿಲ್ಲ? ಬಾಡಿಗೆ ಪಡೆದಿದ್ದೆ ಒಂದು, ಹೋಟೆಲ್ ಮಾಡಿದ್ದು ಇನ್ನೊಂದು. ಇಡೀ ಬಸ್ ನಿಲ್ದಾಣದಲ್ಲೇ ಹೋಟೆಲ್ ನಿರ್ಮಿಸ್ಬಿಟ್ಟಿದ್ದಾರಂತೆ ಮಾಲೀಕರು ನಿಯಮ ಮೀರಿ. ಒತ್ತುವರಿ ಅಂತ ಗೊತ್ತಿದ್ರು ಕೂಡ ಸುಮ್ಮನಿದ್ದಾರೆ ಯಾಕೆ ಅಧಿಕಾರಿಗಳು? ಹಿರಿಯ ಅಧಿಕಾರಿಗಳ ಗಮನಕ್ಕೆ ಬಂದಿದ್ರು ಕೂಡ ಸೈಲೆಂಟ್ ಆಗಿದ್ ಯಾಕೆ? 2,500 ಅಡಿ ಒತ್ತುವರಿ ಆಗಿದ್ರು ಕೂಡ ಸೈಲೆಂಟ್ ಆಗಿದ್ದಾರಂತೆ ಅಧಿಕಾರಿಗಳು. ಬಿಎಂಟಿಸಿಗೆ ಕಾನೂನಿಗೆ ಬೆಲೆ ಕೊಡೋದು ಗೊತ್ತಿಲ್ವಾ? ಬೆಲೆ ಕೊಡೋದು ಅಂದ್ರೆ ನಿಯಮ ಮೀರಿ ವರ್ತನೆ ಮಾಡಿದ್ರು ಕೂಡ ಯಾಕೆ ಆ ಹೋಟೆಲ್ ಮಾಲೀಕರ ವಿರುದ್ಧ ಇನ್ನೂ ತನಕ ಕೂಡ ಕ್ರಮ ಕೈಗೊಳ್ಳೋದಕ್ಕೆ ಮೀನಾಮೇಷ ಎನಿಸಲಾಗ್ತಾ ಇದೆ ಬಿಎಂಟಿಸಿ ನಿಗಮದಲ್ಲಿ? ಇದು ಪ್ರಶ್ನೆ. ಹಂಗಾದ್ರೆ ನೀವು ಕೂಡ ಶಾಮೀಲಾಗಿದ್ದೀರಾ ಅಂತ ಜನ ಪ್ರಶ್ನೆ ಮಾಡ್ತಾರೆ. 1066 ಅಡಿಯಲ್ಲಿ ಹೋಟೆಲ್ ಮಾಡ್ತೀವಿ ಅಂತ ಹೋಗಿ 3000 ಆ ಜಾಗದಲ್ಲಿ ಹೋಟೆಲ್ ಮಾಡಿದ್ದಾರಂತೆ. ಶೌಚಾಲಯ ಪಕ್ಕದಲ್ಲೇ ಹೋಟೆಲ್ ನಿರ್ಮಾಣ ಆಗಿದೆ. ಟಾಯ್ಲೆಟ್ ಪಕ್ಕದಲ್ಲೇ ಹೋಟೆಲ್ಗೆ ಜಾಗ ಕೊಟ್ಟಿದ್ದಾರಂತೆ ಬಿಎಂಟಿಸಿ ಅಧಿಕಾರಿಗಳು. ಸ್ಯಾನಿಟರಿ ಕನೆಕ್ಷನ್ ಪಡೆಯದೆ ಹೋಟೆಲ್ ನಡೆಸ್ತಿದ್ದಾರೆ ಮಾಲೀಕರು, ಅಲ್ಲೂ ನಿಯಮ ಮೀರಿದ್ದಾರೆ. ಹೋಟೆಲ್ ತ್ಯಾಜ್ಯವನ್ನ ಸುಲಭ ಶೌಚಾಲಯಕ್ಕೆ ಬಿಡೋದಕ್ಕೂ ಕೂಡ ಕ್ರಮ ಕೈಗೊಳ್ತಾ ಇಲ್ಲ. ಪ್ರಯಾಣಿಕರ ಆರೋಗ್ಯಕ್ಕಿಂತ ಹಣನೇ ಮುಖ್ಯ ಆಗೋಯ್ತಾ ನಿಗಮಕ್ಕೆ? ಹೆಂಗಾದ್ರೂ ಬರ್ಲಿ, ದುಡ್ಡು ಬರ್ಲಿ ಅಂತ ಬಸ್ ನಿಲ್ದಾಣದ ಕಾಂಪೌಂಡ್ ಒಡೆದ್ರು ಕೂಡ ಅಧಿಕಾರಿಗಳು ಸುಮ್ಮನಿದ್ದಾರೆ. ದೂರು ಕೊಟ್ಟು ತಿಂಗಳು ಕಳೆದಿದ್ರು ಕೂಡ ಇನ್ನೂ ಕ್ರಮ ಕೈಗೊಳ್ತಾ ಇಲ್ಲ ಯಾಕೆ? ನೇರ ಶಾಮೀಲಾಗಿರ್ತಾರೆ, ದುಡ್ಡು ಬಂದಿರುತ್ತೆ ಅನ್ನೋ ಕಾರಣಕ್ಕೆ. ಪ್ರಶ್ನೆ ಮಾಡಕ್ಕೆ ಹೋದ ಸಾರ್ವಜನಿಕರ ಮೇಲೂ ಕೂಡ ಸಿಟ್ಟಾಗ್ತಿದ್ದಾರಂತೆ ಬಿಎಂಟಿಸಿ ಅಧಿಕಾರಿಗಳೇ. ಇದರಲ್ಲಿ ನೀವು ಕೂಡ ಶಾಮೀಲಾಗಿದ್ದೀರಾ ಅನ್ನೋ ಅನುಮಾನ ಇದೆ ಸಾರ್ವಜನಿಕರಿಂದ. ನಿಯಮದ ಪ್ರಕಾರ ಒತ್ತುವರಿ ಮಾಡಿಕೊಂಡ್ರೆ ಲೈಸೆನ್ಸ್ ಕ್ಯಾನ್ಸಲ್ ಮಾಡಬೇಕು. ಬಿಎಂಟಿಸಿ ಎಂಡಿ ಶಿವಕುಮಾರ್ ಅವರೇ, ಇವರ ವಿರುದ್ಧ ಕ್ರಮ ಯಾವಾಗ ಅನ್ನೋದನ್ನ ನಾವು ಪ್ರಶ್ನೆ ಮಾಡ್ತಿದ್ದೀವಿ.
1062 ಕನ್ಸ್ಟ್ರಕ್ಷನ್ ಮಾಡ್ಕೊಂಡಿದ್ದಾರೆ. ಮಿಕ್ಕಿದೆಲ್ಲ ಕಂಪ್ಲೀಟ್ ಇಲ್ಲೆಲ್ಲ ಉಪಯೋಗ ಮಾಡ್ತಾರೆ. BMTC ಜಾಗ ಇದು. ನಾವು ಕೇಳಿದ್ರೆ ನೀನು ಯಾವನ್ ಕೇಳೋಕ್ಕೆ, ನಿಮ್ಮ ಅಪ್ಪಂದಲ್ಲ, ನಿಮ್ಮ ನಾವು ತಾತಂದಲ್ಲ ಅಂತ ನೀವು ಶೂಟ್ ಮಾಡಿದ್ದೀರಾ.
ಈಗ ನಿಮ್ಮ ಪ್ರಕಾರ ಎಷ್ಟು ಎನ್ಕ್ರೋಚ್ ಆಗಿದೆ ಅಂತ ಅನಿಸ್ತದೆ?
1,500 ಅಡಿ ಮೇಲೆ ಆಗಿರುತ್ತೆ ಎನ್ಕ್ರೋಚ್ಮೆಂಟು.
ಓಕೆ.
ಅದರಲ್ಲಿ ಡಾಕ್ಯುಮೆಂಟಲ್ಲಿ ಏನು ಕೊಟ್ಟಿದ್ದಾರೆ ಅಂದರೆ BMTC ಅವರು, ನೀವೇನನ್ನು ಎನ್ಕ್ರೋಚ್ ಮಾಡಿದರೆ 1.5 ಟೈಮ್ ಫೈನ್ ಹಾಕ್ತೀವಿ ಅಂತ ಕೊಟ್ಟಿದ್ದಾರೆ ಡಾಕ್ಯುಮೆಂಟಲ್ಲಿ. 1.5 ಟೈಮ್ ಅಂದರೆ ಇವರು 66,000 ರೂಪಾಯಿ ಬಾಡಿಗೆ 1 ಲಕ್ಷ ಫೈನ್ ಹಾಕಬೇಕು. ಸೆಕೆಂಡ್ ಟೈಮು ಎನ್ಕ್ರೋಚ್ ಮಾಡಿದರೆ ಲೈಸೆನ್ಸ್ ಕ್ಯಾನ್ಸಲ್ ಮಾಡ್ತೀವಿ ಅಂತ ಕೊಟ್ಟಿದ್ದಾರೆ. ಅದನ್ನ
ಈಗ ಎಷ್ಟು ಸಲ BMTCಗೆ ಎಷ್ಟು ಸಲ ಕಂಪ್ಲೇಂಟ್ ಕೊಟ್ಟಿದ್ದೀರಿ ಸರ್?
ಒಂದು 3 ಟೈಮ್ಸ್ ಕೊಟ್ಟಿದ್ದೀನಿ ಸರ್ ನಾನು.
ಸೊ ಏನು ಆ್ಯಕ್ಷನ್, ಎಷ್ಟು ಟೈಮ್ ಆಯ್ತು ಸರ್ ಕೊಟ್ಟು?
ಅವರೇನು ನಮಗಿನ್ನೂ ರಿಪ್ಲೈನೇ ಕೊಟ್ಟಿಲ್ಲ ಸರ್.
ಅಲ್ಲ, ಎಷ್ಟು ಟೈಮ್ ಆಯಿತು ಕೊಟ್ಟು?
ಕೊಟ್ಟು ನಾನು ಒಂದು 1 ಮಂತು 1.5 ಮಂತಿಂದ 2 ಮಂತ್ಸಿಂದ ಕೊಟ್ಟಿದ್ದೀನಿ ಸರ್. 2-3 ಮಂತ್ಸಿಂದ ಕೊಡ್ತಾನೆ ಇದ್ದೆ. ಮೂರು ಕಂಪ್ಲೇಂಟ್ ಕೊಟ್ಟಿದ್ದೀನಿ.
ಹ್ಞೂ ಹ್ಞೂ.
ಈಗ ಇನ್ನೂ ಏನು ಆ್ಯಕ್ಷನ್ ತಗೊಂಡಿಲ್ಲ ಅವರು. ಎನ್ಕ್ರೋಚ್ ಅಂದರೆ ಅವ್ರಿಗೆ 1062 ಕನ್ಸ್ಟ್ರಕ್ಷನ್ ಮಾಡ್ಕೊಂಡಿದ್ದಾರೆ. ಮಿಕ್ಕಿದೆಲ್ಲ ಕಂಪ್ಲೀಟ್ ಇಲ್ಲೆಲ್ಲ ಉಪಯೋಗ ಮಾಡ್ತಾರೆ. BMTC ಜಾಗ ಇದು.
ಸಾರ್ವಜನಿಕರ ಆಸ್ತಿಯಲ್ಲಿ ಯಾವುದೇ ಒಂದು ವ್ಯವಹಾರ ವಹಿವಾಟು ನಡೆಸಬೇಕಾದಂಥ ಸಂದರ್ಭದಲ್ಲಿ ಸಾರ್ವಜನಿಕರನ್ನು ವಿಶ್ವಾಸಕ್ಕೆ ತೆಗೆದುಕೊಂಡು ವ್ಯವಹಾರ ಮಾಡೋದು ಸೂಕ್ತ ಅಂತ ನನಗನ್ನಿಸುತ್ತೆ. ಅವ್ರು ಯಾರೇ ಬಂದರೂ ಕೂಡ ದೌರ್ಜನ್ಯ ದಬ್ಬಾಳಿಕೆಯಿಂದ ವರ್ತಿಸ್ತಾರೆ. ಆದರೆ ಇವರು ವ್ಯವಹಾರವನ್ನು ಮಾಡ್ಕೊಂಡೋಗ್ಲಿ, ಪ್ರತಿಯೊಬ್ಬರು ಸಮಾಜದಲ್ಲಿ ಬದುಕಬೇಕು. ಆದರೆ ಅವರ ಹಕ್ಕು ಏನಿದೆ, ಅವರ ಒಂದು ಚೌಕಟ್ಟು ಏನಿದೆ, ಆ ಚೌಕಟ್ಟಿನಲ್ಲಿ ಏನು ಅವರು ಟೆಂಡರನ್ನು ಪಡ್ಕೊಂಡಿದ್ದಾರೆ, ಅದ್ರ ಪ್ರಕಾರ ಸೂಕ್ತವಾಗಿ ಸಾರ್ವಜನಿಕರ ಹತ್ರ ವ್ಯವಸ್ಥಿತವಾಗಿ ಸೌಜನ್ಯಯುತವಾಗಿ ನಡ್ಕೊಂಡು.
ಇದು ಇವರಿಗಿನ ಅಪ್ಡೇಟ್. ಇದು Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.